ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರ್ಕಾತುಹು. ಎಲ್ಲರಿಗೂ ನಮಸ್ಕಾರ. ಮತ್ತು ನೋಡಿ, ಫ್ರೆಶ್ ಕೇಸ್ ಸ್ಕೋಲಿಯೋಸಿಸ್ ಆಗಿದೆ, ಫುಲ್ ಬೆಂಡಿದೆ. ಬೆಂಡಾಗಿ ಸರ್ ವಾಕ್ ಮಾಡಿ ಸರ್, ಸ್ವಲ್ಪ ಹಿಂದೆ ಹೋಗ್ಬಿಟ್ಟು ವಾಕ್ ಮಾಡಿ. ಹಾಂ, ಅಲ್ಲಿಂದ ವಾಕ್ ಮಾಡಿ ಸರ್. ಹ್ಞೂ ನೋಡಿ ಬೆಂಡ ಇದೆ ಸರ್. ಎಷ್ಟು ವರ್ಷದಿಂದ ಇದೆ sir?
Almost four five years.
Four five ಇಯರ್ಸಿಂದ. ಯಾಕೆ ಇದು ಪ್ರಾಬ್ಲಮ್ ಆಗೋದಂದರೆ ಸರ್, ಇದು ನೋಡಿ spine
ಹ್ಞೂ okay.
L three L ಫೋರ್ನಲ್ಲಿ sir, ಅದು M M ten M M minimum ಇರಲೇಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಅದೇನಾಗತ್ತೆ ಅಂದರೆ ಸಿಕ್ಸ್ ಫೋರ್ಗೆ ಬಂದರೆ ನಮ್ಮ ಬಾಡಿ ಹಿಂಗಾಗತ್ತೆ
ಹ್ಞೂ
ಸರ್. ಸಮ್ಟೈಮ್ಸ್ ಏನಾಗತ್ತೆ ಅಂದರೆ ಜನ ವಾಯುಯಿಂದನೂ ಆಗತ್ತೆ, ವಾಯುವಿಂದ ಗ್ಯಾಸ್ಟ್ರಿಕ್ ಆಗಿ ವಾಯುವಿಂದ ಆದರೆ ತ್ರೀ ಡೇಸ್ ಫೋರ್ ಡೇಸ್ನಲ್ಲಿ ಕ್ಲಿಯರ್ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಗೊತ್ತಾಯ್ತಾ ಸರ್? ತ್ರೀ ಫೋರ್ ಡೇಸ್ನಲ್ಲಿ ನಿಮಗೆ ಪೂರ್ತಿ ಕ್ಲಿಯರ್ ಆಗಿಬಿಡ್ತತೆ, ಮತ್ತೆ ಆಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಿಮಗೆ ಆ ರೀತಿ ಪ್ರಾಬ್ಲಮ್ ಆಗಿದ್ದರೆ four M M six M M ಆದರೆ ಈ ರೀತಿ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ
ಓಕೆ.
ಲಾಂಗ್ ಟೈಮ್. ಇವಾಗ ನಿಮಗೆ ಫೋರ್ ಫೈವ್ ಇಯರ್ಸಿಂದ ಆದರೆ ಅದೇ ಸ್ಪೈನಿಂದ, ವಾಯುವಿಂದ ಇಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಓಕೆ, ಅಲೈನ್ಮೆಂಟ್ ಮಾಡಿಕೊಡ್ತೀವಿ ಸರ್.
ಓಕೆ.
ಹಾಂ, ಸ್ಲೋ ಆಗಿ ಸ್ಟಾರ್ಟ್ ನಿಮ್ಮ ಸ್ಟ್ರೈಟ್ ಆಗುತ್ತೆ body, no problem.
Right.
Full pain ಇದೆಯಲ್ಲ ಸರ್?
ಹ್ಞೂ, ಲೆಫ್ಟ್ ಸೈಡ್.
ಹ್ಞೂ ಹಾಂ ಸರ್, ಒಳಗಡೆ ಹಾಕಿ ಸರ್. ಹಾಂ ಸರ್, ಕೈ ಹಿಂದೆ ತಗೊಳ್ಳಿ ಸರ್. ಇಲ್ಲಿ ಪೇನ್ ಇದೆ. ಹಾಂ
ಟೆಸ್ಟ್ ಮಾಡಿದ್ರೆ
ಸರ್, ಇಲ್ಲೇ ಇಟ್ಕೋದು ಹೆಂಗೆ ಅಂತ.
ಏನಿಲ್ಲ ಅದು.
ಹ್ಞೂ ಇಲ್ಲಿ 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 ಇಟ್ಟಿದ್ರೆ ನೋಡಿ ಸರ್, ನಿಮ್ಮ ಬಾಡಿ ಇದೆಯಲ್ಲ ಶೇಕ್ ಆಗ್ತದೆ ನೋಡಿ, ಶೇಕ್ ಆಗ್ತಿದೆ.
ಹಾಂ, ಹೌದು. ಹ್ಞೂ
ಅದೇ ಅದೇ ಸರ್, ಇಲ್ಲಿ ನರ ಕಂಪ್ರೆಸ್ ಆಗಿನೇ ಇದು ಪ್ರಾಬ್ಲಮ್ ಆಗ್ತಾ ಇರೋದು.
ಇಲ್ಲ.
ಹ್ಞೂ ಇಲ್ಲಿದೆ ಸರ್, ಇದೆ ಇಲ್ಲಿದೆಯಲ್ಲ, ಇದೇ ಮೇನ್ ಸರ್.
ಹೌದು.
ಹಾಂ, ತಿರ್ಗಕ್ಕೆ ಆಗ್ತಾ ಇಲ್ವಲ್ಲ? ನಮ್ಮ ಕಡೆ ಸರ್. ಹಾಂ, ಸ್ಟ್ರೈಟ್ ಮಾಡಿ, ಸ್ಟ್ರೈಟ್ ಮಾಡಿ. ಮತ್ತು ಈ ಲಿಟಿಲ್ ಬೆಂಡ್, ಲಿಟಿಲ್ ಹಿಂಗೆ. ಓಕೆ, ಫ್ರೀ ಬಿಡಿ ಸರ್, ಫ್ರೀ. ಕತ್ತಿ ಸ್ಟ್ರೈಟ್ ಇಟ್ಟು, ಕತ್ತಿ ಸ್ಟ್ರೈಟ್. ಜಸ್ಟ್ ರಿಲ್ಯಾಕ್ಸ್ ಮಾಡಿ, ಫ್ರೀ. ಓಕೆ, ಫ್ರೀ ಸರ್. ಹಾಂ, free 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 sir. ಹಾಂ, ಫ್ರೀ ಸರ್. ಹ್ಞೂ, ಗುಡ್. Free, breathe. ಹ್ಞೂ, ಜಸ್ಟ್ ರಿಲ್ಯಾಕ್ಸ್. ಹಾಂ, ಈ ಸೈಡ್ ಸರ್. ಫ್ರೀ ಬಿಡಿ, ಫ್ರೀ. ಹ್ಞೂ, ಸ್ಟ್ರೈಟ್ ಮಾಡಿ. Free sir. ಹಾಂ, ಕ್ರಾಸ್ ಆಗಿ ಸರ್ ನಮ್ಮ ಕಡೆ. ಹ್ಞೂ, ಎರಡು ಕಾಲು ಸ್ಟ್ರೈಟ್ ಮಾಡಿ. ಆ ಕೈ ಕೊಡಿ ಸರ್. ಫ್ರೀ ಬಿಡಿ. ಈ ಕೈ ಹಿಂಗೆ ತಗೊಳ್ಳಿ ಸರ್. ಹೋಲ್ಡ್ ಮಾಡಿ ನಮ್ಮ ಕೈ. ಓಕೆ, ಈ ಕೈ ಹಿಂಗೆ ಹಿಂಗೆ ಫ್ರೀ ಬಿಡಬೇಕು ಸರ್. ಹಂಗೆ ಇರಲಿ, ಹಂಗೆ ಇರಲಿ. Free sir, free free. ಇದೆ ಹಿಂಗಾಗಿ ಸರ್. ಸರ್ ಕೈ ಹೋಲ್ಡ್ ಮಾಡಿ ಸರ್. ಫ್ರೀ ಬಿಡಿ ಸರ್. ಕೆಳಗಡೆ ಬಿಡಿ ಸರ್ ಕಾಲು. ಹಾಂ, ಹಂಗೆ ಫ್ರೀ ಬಿಡಿ. Free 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 sir. Fold ಮಾಡಿ, ಸ್ಟ್ರೈಟ್ ಮಾಡಿ. ಒಂದು ಕಾಲು ಫೋಲ್ಡ್ ಮಾಡಿ, ಕೆಳಗಡೆ ಇಟ್ಟು ಸರ್. ಇದು ಹಿಂಗೆ ಬಿಡಿ ಸರ್, ಇದು ಹಿಂಗೆ ರೀ. ಓಕೆ, ಜಸ್ಟ್ ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್. ಹಂಗೆ ಸ್ಟ್ರೈಟ್ ಮಾಡಿ ಸರ್ ಕಾಲು.
ಹ್ಞೂ ನೋಡಿ ಕಾಲ್ ಎಷ್ಟು ಚಿಕ್ಕ ಆಗಿದೆ. ಹ್ಞೂ ಒಂದು ಚಿಕ್ಕದು, ಒಂದು ದೊಡ್ಡದು. ಓಕೆ, ವ್ಯತ್ಯಾಸ ನೋಡಿ. ಓಕೆ ಸರ್, ಈ ಕಡೆ ಸರ್, ನಮ್ಮ ಕಡೆ ಮಾಡಿ ಹಿಂಗಿಟ್ಟು ಹೀಗೆ ಹಿಂಗೆ ಇದು ಬಿಡಿ ಸರ್, ಹಿಂಗೆ ಆರಾಮಾಗಿ ಮಾಡಿ ಸರ್. ಫ್ರೀ ಬಿಡಿ ಸರ್, ಫ್ರೀ ಬಿಡಿ, ಫ್ರೀ ಫ್ರೀ. ಹಂಗಿಲ್ಲ, ಹಿಂಗಿಟ್ಟೆ. ಹಾಂ, ಸ್ಟ್ರೈಟ್ ಮಾಡಿ, ಎರಡು ಬಾಡಿ ಸ್ಟ್ರೈಟ್ ಇಟ್ಟು. ಹಾಂ, ಇದು. Okay sir, thank you.